Hi friends, welcome back to Harshi at Krishna. ಇವತ್ತು ನಾವು ಕರ್ಮೀನು ಸಾಂಬಾರನ್ನ ಅವರೆಕಾಳು ಮತ್ತು ಬದನೆಕಾಯಿ ಹಾಕಿ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತಿದ್ದೀನಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟಪಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ. ಮಾಡೋದು ಕೂಡ ತುಂಬ ಸಿಂಪಲ್ಲಾಗಿ. ನೀನು ನಿಮಗೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ ಏನೇನು ಇಂಗ್ರೀಡಿಯೆಂಟ್ ಬೇಕಂತೇಳಿ. ಎರಡು ಟೊಮೆಟೊ ಮತ್ತು ಒಂದು ಬೆಳ್ಳುಳ್ಳಿ, ಎರಡು ಮಿನಿ ಮೀಡಿಯಮ್ ಸೈಜ್ ಆನಿಯನ್ನು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ. ಇದಿಷ್ಟು ನಮಗೆ ಗ್ರೈಂಡ್ ಮಾಡೋದಕ್ಕೆ ಬೇಕಿರೋದು. ಇದ್ರ ಜೊತೆಗೆ ಒಂದು ಮೂರು ಟೇಬಲ್ ಸ್ಪೂನು ಸಾಂಬಾರು ಪೌಡರ್ ತೊಗೊಂಡಿದ್ದೀನಿ, ಮತ್ತು ಒಂದು ನಿಂಬೆಹಣ್ಣು, ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣು. ಇದಿಷ್ಟನ್ನು ನಾವು ಸಾಂಬಾರಿಗೆ ಹಾಕ್ಕೊಳ್ಳೋದಕ್ಕೆ. ಮತ್ತು ಬದನೆಕಾಯಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೀರಲ್ಲಿ ಹಾಕಿ ಕಪ್ಪಾಗುತ್ತೆ ಅಂಥೇಳಿ. ಇವಾಗ ಇಲ್ಲಿ ಒಂದು ಬೌಲಷ್ಟು ಒಣಗಿರೋ ಅವರೆಕಾಳನ್ನ ನಾನು ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಸಿಗುತ್ತಿದೆಲ್ಲ ಮಾರ್ಕೆಟಲ್ಲಿ ಒಣಗಿರೋ ಅವರೆಕಾಳು. ಇದನ್ನು ನಾವು ಒಂದು ಬೌಲಷ್ಟು ತೊಗೊಂಡಿದ್ದೀನಿ. ಇಲ್ಲಿ ಕರ್ಮೀನು ನಾನು ಟೂ ಫಿಫ್ಟಿ ಗ್ರಾಮಸ್ ಗ್ರಾಮ್ಸಷ್ಟು ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ ಇದು, ತುಂಬ ಚಿಕ್ಕದು ಅಲ್ಲ, ತುಂಬ ದೊಡ್ಡದು ಅಲ್ಲ. ಈ ಸೈಜಲ್ಲಿ ಇರೋದನ್ನು ತೊಗೊಂಡಿದ್ದೀನಿ. ತುಂಬ ಚಿಕ್ಕದು ತೊಗೊಂಡ್ರೆ ನಿಮಗೆ ತಿನ್ನೋದಕ್ಕೆ ಅದು ಸಿಗೋದಿಲ್ಲ, ಅದೇನಾದ್ರು ಚಟ್ನಿ ಪುಡಿ ಈ ಥರ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಷ್ಟೇ. ಸೊ ಇದು ಚೆನ್ನಾಗಿರುತ್ತೆ ನೋಡಿ, ಈ ಥರದನ್ನು ಟ್ರೈ ಮಾಡಿ ನೀವು. ಇವಾಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ನಾನು ಅವರೆಕಾಳನ್ನ ಡ್ರೈ ಫ್ರೈ ಮಾಡ್ತಾಯಿದ್ದೀನಿ. ಏನು ನೀರು ಎಣ್ಣೆ ಏನೂ ಹಾಕ್ಕೋಬೇಡಿ, ಹಾಗೇ ಜಸ್ಟು ಡ್ರೈ ಫ್ರೈ ಮಾಡಿ ಅದ್ರ ಹಸಿ ವಾಸನೆ ಎಲ್ಲ ಹೋಗಬೇಕಷ್ಟೆ. ಅದನ್ನು ನೀವು ಚೆನ್ನಾಗಿ ಹುರ್ಕೊಂಡು ನೋಡಿ, ಅಲ್ಲೆಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಮಾರ್ಕ್ ಕಾಣಿಸ್ತಾ ಇದೆಯಲ್ವ, ಆ ಥರ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದನ್ನು ನೀಟಾಗಿ ಒಂದು ಕಡೆ ಅದಕ್ಕೆ ನೀರು ಹಾಕ್ಕೊಳ್ಳಿ. ಎಂದಕ್ಕೆ ಏನೇ ಏನಕ್ಕೆ ಹುರಿಬೇಕಂದ್ರೆ ಬೇಯೋದಕ್ಕೆ ಈಸಿ ಆಗುತ್ತೆ, ಮತ್ತು ಹಸಿ ವಾಸನೆ ಇರಬ ಹೋಗುತ್ತೆ ಅಂತ ಅಷ್ಟೇ. ಅವರೆಕಾಳ್ದು ಹಸಿ ವಾಸನೆ ಬರುತ್ತಲ್ಲ, ಸೊಗಡು ಅಂತೀವಿ, ಅದು ಹೋಗೋದಕ್ಕಷ್ಟೇ. ಸೊ ಇದಕ್ಕೆ ನಾನು ಅವರೆಕಾಳು ಬೇಯೋದಕ್ಕೆ ಎಷ್ಟು ನೀರು ಬೇಕು, ಒಂದು ಗ್ಲಾಸಷ್ಟು, ಅವರೆಕಾಳು ಮುಳುಗಷ್ಟು ನೀರನ್ನು ಹಾಕಿ ಇವಾಗ ನಾನು ಒಂಚೂರು ಅದಕ್ಕೆ ಸಾಕಾಗೋಷ್ಟು ಸಾಲ್ಟನ್ನು ಹಾಕಿದ್ದೀನಿ. ಲಾಸ್ಟಲ್ಲಿ ಹಾಕ್ಕೊಳ್ಳೋಣ ಸಾಂಬಾರಿಗೆ. ಹಾಕ್ಬಿಟ್ಟು ಇವಾಗ ಅದನ್ನು ವಿಷಲ್ ಕ್ಲೋಸ್ ಮಾಡಿ ನಿಮಗೆ ಎಷ್ಟು ಬೇಕು ಅಂದರೆ ಒಂದು ತ್ರೀ ವಿಷಲ್ಸ್ಗೆಲ್ಲ ಅವರೆಕಾಳು ಚೆನ್ನಾಗಿ ಬೆಂದುಬಿಡುತ್ತೆ. ಅದನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಮಧ್ಯೆ ಒಂದು ಸಲ ತೆಗೆದು ನೋಡಿ, ನಿಮಗೆ ಇನ್ನೂ ಬೇಯಬೇಕು ಅಂದರೆ ಬೇಯಿಸ್ಕೊಳ್ಳಿ. ಇವಾಗ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಮತ್ತು ಇಲ್ಲಿಗೆ ಟೊಮೆಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ ಎಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲದನ್ನು ಹಾಕೋಣ. ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ಅಂದರೆ ಫೈನ್ ಪೇಸ್ಟ್ ಮಾಡ್ಕೊಳ್ಳಿ ನೀಟಾಗಿ. ಅದನ್ನು ತರಿ ತರಿ ಎಲ್ಲ ಮಾಡ್ಕೊಬೇಡಿ, ನೀಟಾಗಿ ಫೈನ್ ಪೇಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾವು ಹುಣಸೆ ಹಣ್ಣನ್ನು ನೆನಾಕಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನು ಆ ಪಲ್ಪ್ ಸಮೇತನೇ ಹಾಕ್ತಾಯಿದ್ದೀನಿ, ಯಾಕಂದರೆ ಅದು ಆಡಿಸೋದಕ್ಕೋಸ್ಕರ ಅಲ್ವಾ. ಹಾಗಾಗಿ ಇವಾಗ ಇದಕ್ಕೆ ಸಾಂಬಾರು ಪೌಡರನ್ನು ನಾವು ಹಾಕ್ಕೊಳ್ಳೋಣ. ಸಾಂಬಾರು ಪೌಡರ್ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿ ಅದನ್ನು ಇಟ್ಕೊಳ್ಳಿ. ಇಲ್ಲಿಗೆ ನಮಗೆ ಮಸಾಲ ಬೇಕಾಗಿರೋದು ರೆಡಿ ಆಗುತ್ತೆ. ಇಷ್ಟು. ಇವಾಗ ಇಲ್ಲಿ ನಾನೇನು ಕರ್ಮೀನು ತೆಗೆದಿಟ್ಕೊಂಡಿದ್ನಲ್ಲ, ಅದನ್ನು ಬಾಣಲಿಗೆ ಹಾಕಿ ಹಾಗೆ ಡ್ರೈ ಫ್ರೈ ಮಾಡ್ತಾಯಿದ್ದೀನಿ. ಇಲ್ಲಿ ಏನೂ ಹಾಕೋಬೇಡಿ, ಎಣ್ಣೆ ತುಪ್ಪ ಏನೂ ಹಾಕೋಬೇಡಿ. ಇದನ್ನು ನೀಟಾಗಿ ಡ್ರೈ ಫ್ರೈ ಮಾಡಿ ಅದ್ರ ಮಾಡ್ತಾ ಇರೋಕ್ಕೆ ಸ್ಮೆಲ್ ಬರುತ್ತೆ. ಆಲ್ಮೋಸ್ಟು ನೀವು ವಿಂಡೋಸು ಎಗ್ ಅದು ಓಪನ್ ಮಾಡಿ ಎಕ್ಸಾಸ್ಟಿಂಗ್ ಫ್ಯಾನ್ನ ಆನ್ ಮಾಡಿಟ್ಕೊಳ್ಳಿ. ಇದನ್ನು ಫಸ್ಟೇ ನೀವು ಡ್ರೈ ಫ್ರೈ ಮಾಡಿ ಸ್ವಲ್ಪ ತಣ್ಣಗಾದ್ಮೇಲೆ ನೀಟಾಗಿ ಒಂದು ಮೂರು ನಾಲ್ಕು ಸಲ ತೊಳಿಬೇಕು ಇದನ್ನು. ಇದು ಪ್ರೊಸೆಸ್ ಇದ್ರದ್ದು ಫಸ್ಟು. ಇವಾಗ ನಾವು ಅದು ತೊ ಅದು ಸ್ವಲ್ಪ ತಣ್ಣಗಾಗ ಸೈಡಲ್ಲಿ ಇಟ್ಟಿದ್ದೀನಿ. ಅವರೆಕಾಳು ಬೇಯ್ತಾ ಇದೆ. ಈ ಮಧ್ಯೆ ಗ್ಯಾಪಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ ಸಾಂಬಾರಿಗೆ. ಎಣ್ಣೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಇದೆಲ್ಲನೂ ಹಾಕಿ ನೀಟಾಗಿ ಒಗ್ಗರಣೆ ಮಾಡ್ಕೊಳ್ಳಿ. ಒಗ್ಗರಣೆ ಮಾಡಿಕೊಂಡು ಇದಕ್ಕೆ ನಾವು ಏನು ರುಬ್ಬಿಟ್ಕೊಂಡಿದ್ವಲ್ಲ ಸಾಂಬಾರ್ದು ಮಸಾಲ, ಆ ಮಸಾಲಾನ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹಂಗೆ ಕೈ ಆಡಿಸ್ಕೊಳ್ಳೋಣ. ನೋಡಿ, ಈ ಕರ್ಮೀನು ಸಾಂಬಾರನ್ನ ಮಾಡಬೇಕಾದ್ರೆ ನೀವು ಕರ್ಮೀನ ಫಸ್ಟೇ ಹಾಕಬೇಡಿ, ನೀರಲ್ಲಂತೂ ಫಸ್ಟೇ ಹಾಕಬೇಡಿ. ಹಾಕಿ ತೊಳೆದು ಆಮೇಲೆ ನೀವು ಫ್ರೈ ಮಾಡ್ಕೊಳಕ್ಕೆ ಹೋದರೆ ಖಂಡಿತವಾಗ್ಲೂ ಕರ್ಮೀನು ಸಾಂಬಾರು ಚೆನ್ನಾಗಿ ಬರೋದಿಲ್ಲ, ಅದು ಫುಲ್ಲೆಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ ಮೀನು. ಸೊ ಹಾಗಾಗಿ ಇವಾಗ ಇಲ್ಲಿಗೆ ನಾನು ಬದನೆಕಾಯಿನೂ ಕೂಡ ಫಸ್ಟೇ ಹಾಕ್ತಾಯಿದ್ದೀನಿ. ಇಲ್ಲಿ ನೀವು ಸಾಂಬಾರು ಪೌಡ್ರದ್ದು ಏನು ಮಸಾಲ ಮಿಕ್ಸ್ ಇತ್ತಲ್ಲ ಅದನ್ನು ಹಾಕೊಂಡ್ಮೇಲೆ ಕೂಡ ಹಾಕ್ಕೋಬೋದು, ಸಮಸ್ಯೆ ಇಲ್ಲ. ಹಿಂಗೆ ಹಾಕಿದ್ರೆ ಸ್ವಲ್ಪ ಎಣ್ಣೆಲಿ ಫ್ರೈ ಆಗುತ್ತೆ ಅಂತ ಅಷ್ಟೇ. ಸೊ ಹಾಗಾಗಿ ಫ್ರೈ ಮಾಡಿಕೊಂಡು ನೀಟಾಗಿ ಇದನ್ನು ಕೂಡ ಇವಾಗ ನಾವು ನೋಡಿ ಅವರೆಕಾಳು ಬಾಯಿ ಬಿಟ್ಕೊಂಡಿದೆ ನೋಡಿ, ಅದು ನೀವು ಒತ್ತಿದ್ರೆ ಹಾಂ ಅಷ್ಟು ಬರಬೇಕು. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಅವರೆಕಾಳು ಬೆಂದ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಅಷ್ಟೇ ಬೇಯ್ದಿದೆ, ಆಲ್ಮೋಸ್ಟ್ ಬೆಂದಿದೆ. ನಿಮ್ಗೆ ಇನ್ನೂ ಸಾಫ್ಟ್ ಬೇಕಂದರೆ ಇನ್ನೂ ಬೇಯಿಸ್ಕೋಬೋದು. ಏನು ನಾನು ಖಾರ ಮ ಆಡಿಸಿದ್ನಲ್ಲ ಆ ಮಸಾಲೆನ ಇಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಮ್ಗೆ ಎಷ್ಟು ರಿಕ್ವೈರ್ಡ್ ಇರುತ್ತೆ ವಾಟರ್ ಅಷ್ಟು ವಾಟರ್ನ ನೀವು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಳ್ಳಿ. ಈಗ ಆಲ್ರೆಡಿ ಅವರೆಕಾಳು ಬೇಯಬೇಕಾದ್ರೆ ನಾವು ಸಾಲ್ಟ್ ಹಾಕಿದ್ದೀವಿ, ಅದನ್ನು ನೋಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ. ಸೊ ಈಗ ಸಾಲ್ಟ್ ಹಾಕ್ಕೊಂಡು ಅದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಅದು ಚೆನ್ನಾಗಿ ಕುದಿಬೇಕು. ಹಸಿ ವಾಸನೆ ಹೋಗೋವರೆಗೂ ಸಾಂಬಾರು ಪೌಡರ್ದು ಹಸಿ ವಾಸನೆ ಹೋಗೋವರೆಗೂ ನೀವು ಕುದಿಸ್ಬೇಕು. ಈ ಟೈಮಲ್ಲಿ ನಿಮಗೆ ಅದು ಸ್ವಲ್ಪ ಲೈಟಾಗಿ ಎಣ್ಣೆ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಗೆ ನಮ್ಮ ಮಸಾಲೆ ಆಗಿದೆ ಅಂತ. ಅದು ಕುದಿಯೋ ಟೈಮಲ್ಲಿ ನೀವೇನು ಮಾಡ್ಕೋಬೇಕು ಅಂದರೆ ಇದಕ್ಕೆ ನೀರು ಹಾಕಿ ಚೆನ್ನಾಗಿ, ನಾನು ಹೇಳಿದ್ನಲ್ಲ ಕರ್ಮೀನು ಹುರಿದಿಟ್ಕೊಂಡಿರೋದು, ಈಗ ಇದನ್ನು ನಾವು ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೀರಿ ಫ್ರೆಂಡ್ಸ್. ಏನಕ್ಕಂದರೆ ಅವರು ಕರ್ಮೀನ ಮಾಡಬೇಕಾದ್ರೆ ಮಣ್ಣಲ್ಲೆಲ್ಲ ಹಾಕಿರ್ತಾರೆ ಅಥವಾ ಅವ್ರು ಹೇಗೆ ಹೈಜಿನಿಟಿ ಮೇಂಟೈನ್ ಮಾಡಿರ್ತಾರೆ ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ನೀವು ಅದನ್ನು ಎರಡು ಮೂರು ಸಲ ನೀಟಾಗಿ ನೀರು ಹಾಕಿ ಹಾಕಿ ತೊಳೀರಿ. ನೀಟ್ ವಾಟರ್ ಕಲರು ನಿಮಗೆ ಪ್ಯೂರಾಗಿ ಬರೋವರೆಗೂ ಸ್ವಲ್ಪ ತೊಳೀರಿ ಚೆನ್ನಾಗಿ ಹಾಕಿ. ನಾನು ಇಲ್ಲಿ ಒಂದು ಮೂರು ನಾಲ್ಕು ಸಲ ತೊಳೆದಿದ್ದೀನಿ. ಅದನ್ನು ನೀಟಾಗಿ ತೊಳೆದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನೋಡಿ, ಏನಕ್ಕೆ ಅಂತಂದರೆ ಸಾಫ್ಟ್ ಆಗಿದೆ ಈಗ ಆಲ್ರೆಡಿ ಇದು ನಮಗೆ. ಫಸ್ಟೇ ನೀವು ಅದನ್ನು ತೊಳೆದು ಹುರಿಯೋಕೆ ಹೋದರೆ ಫುಲ್ ಎಲ್ಲ ಅದು ಗಲ್ಜಿ ಬಿಜ್ಜಿ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ ಇವಾಗ ಏನಾಗಿಲ್ಲ, ಅದು ಇವಾಗ ಸ್ವಲ್ಪನೂ ಕೂಡ ಬಿಟ್ಕೊಂಡಿಲ್ಲ, ನಾನು ಹುರಿದು ತೊಳೆದಿರೋದ್ರಿಂದ. ಸಾಂಬಾರು ಕೂಡ ಆಲ್ಮೋಸ್ಟ್ ಬೆಂದಿದೆ. ಈಗ ಇದು ಫುಲ್ ಆಗಿಬಿಟ್ಟಿದೆ ಸಾಂಬಾರು. ನೋಡಿ ಚೆನ್ನಾಗಿ ಬೆಂದಿದೆ, ಅವರೆಕಾಳು ಬದನೆಕಾಯಿ ಎಲ್ಲ ಬೆಂದಿದೆ. ಇವಾಗ ಇವಾಗ ನಾವು ಅದಕ್ಕೆ ಗ್ಯಾಸ್ನ ಆಫ್ ಮಾಡಿ ನೀವು ಏನು ಮಾಡಿ ಅಂದರೆ ಇದನ್ನು ಹಾಕ್ಕೊಳ್ಳಿ. ಮೀನು ಇತ್ತಲ್ಲ ನಾವು ತೊಳೆದಿಟ್ಟಿರೋದು ಕರ್ಮೀನು ಅಥವಾ ಡ್ರೈ ಫಿಶ್ಶು, ಅದನ್ನು ನೀವು ಅದರೊಳಗಡೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದೆರಡು ಒಂದು ಸಲ ಹಂಗೆ ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಕ್ಲೋಸ್ ಮಾಡಿ, ಲಿಡ್ ಕ್ಲೋಸ್ ಮಾಡಿ. ನೀವು ಬೇಕಂದರೆ ಒಂದು ಟೂ ಮಿನಿಟ್ಸ್ ನೀವು ಸಿಮ್ಮಲ್ಲಿ ಇಟ್ಕೋಬೋದು, ಇಲ್ಲಾಂದರೆ ಗ್ಯಾಸ್ನ ಡೈರೆಕ್ಟ್ ಆಫೇ ಮಾಡ್ಬೋದು. ಅದು ಆ ಬಿಸಿಗೇನೆ ಅದು ಬೆಂದ್ಬಿಡುತ್ತೆ. ಓಕೆ, ಟೂ ಮಿನಿಟ್ಸಲ್ಲಿ ನೀವು ಇಟ್ಕೊತೀರ ಅಂದರೆ ಟೂ ಮಿನಿಟ್ಸ್ ಅಷ್ಟೇ. ಅಷ್ಟಿಟ್ಟು ತೆಗೆದ್ಬಿಟ್ಟು ಗ್ಯಾಸ್ನ ಆಫ್ ಮಾಡಿಬಿಡಿ. ನೋಡಿ, ಇವಾಗ ನಮಗೆ ಪರ್ಫೆಕ್ಟಾಗಿರೋಂಥ ಕರ್ಮೀನು ಸಾಂಬಾರು, ರುಚಿ ರುಚಿಯಾಗಿರೋಂಥದ್ದು, ಟೇಸ್ಟಿಯಾಗಿರೋಂಥ ಕರ್ಮೀನು ಸಾಂಬಾರು ರೆಡಿಯಾಗಿದೆ. ಇದನ್ನು ನೀವು ಅನ್ನ, ಚಪಾತಿ, ಮುದ್ದೆ, ಬೆಸ್ಟ್ ಕಾಂಬಿನೇಷನ್ ಅಂದರೆ ಮುದ್ದೆ ಮತ್ತು ಸಾಂಬಾರು, ಅನ್ನ. ಇಲ್ಲ ನಾವು ಚಪಾತಿಯಲ್ಲಿ ತಿಂತೀವಿ ಅಂದರೂ ಕೂಡ ನೀವು ತಿನ್ಬೋದು. ನೋಡಿ, ನೋಡ್ತಾಯಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ನಾನು ಸುಮ್ಮನೆ ಹೇಳ್ತಿಲ್ಲ, ನೀವು ಟ್ರೈ ಮಾಡಿ ನೋಡಿ ಹೆಂಗಿತ್ತಂತೇಳಿ. ಒಣಗಿರೋ ಅವರೆಕಾಳು, ಬದನೆಕಾಯಿ, ಹುಣಸೆ ಹುಳಿ, ಕರ್ಮೀನು ಕಾಂಬಿನೇಷನ್ನೇ ಸೂಪರಾಗಿರುತ್ತೆ. ನೋಡಿ, ರೈಸ್ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಕಲ್ಸ್ಕೊಂಡು ತಿಂತಾಯಿದ್ರೆ ಆ ಆ ಮಜಾನೇ ಬೇರೆ. ಅದನ್ನು ನೀವೇನು ಮಾಡಬೇಕಂದ್ರೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕು. ಸೊ ಈ ವಿಡಿಯೋನ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಒಂದು ಸ್ವಲ್ಪ ಶೇರ್ ಮಾಡಿ. ಹೇಗಿತ್ತು ವಿಡಿಯೋ ಅಂಥೇಳಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದೇ ಥರ ಇನ್ನೊಂದಷ್ಟು ವಿಡಿಯೋಸ್ ಬೇಕು ಅಂತಂದರೆ ಕಮೆಂಟ್ ಸೆಕ್ಷನಲ್ಲಿ ಪ್ಲೀಸ್ ನನಗೆ ಪ್ರೋತ್ಸಾಹವನ್ನು ಕೊಡಿ. ಇದುವರೆಗೂ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you. And ಮತ್ತೆ ಇನ್ನೊಂದಷ್ಟು ವೀಡಿಯೋಸ್ ಜೊತೆಗೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.